मुझे खुशी है कि मेरे तीसरे कार्यकाल की शुरुआत और शुरुआत में ही Austria आने का अवसर मिला। मेरी यह यात्रा ऐतिहासिक भी है और विशेष भी है।
2 ದಿನಗಳ ಭೇಟಿಗಾಗಿ ಭಾರತದ ಪ್ರಧಾನಿ Narendra Modi Austria ರಾಜಧಾನಿ ವಿಯೆನ್ನಾಗೆ ಮೊನ್ನೆ ಹೋಗಿದ್ರು. Russia ಪ್ರವಾಸ ಮುಗಿಸಿ ಅವರು Austria ಪ್ರವಾಸವನ್ನ ಕೈಗೊಂಡಿದ್ರು. ಆಸ್ಟ್ರಿಯಾದ ಚಾನ್ಸಲರ್ ಕಾರ್ಲ್ ನೆಹ್ಮರ್ ಅವರು ಪ್ರಧಾನಿ Narendra Modi ಅವರನ್ನ ಸ್ವಾಗತಿಸಿ ಅವರೊಂದಿಗೆ ಸೆಲ್ಫಿಯನ್ನು ತೆಗೆದುಕೊಂಡಿದ್ದಾರೆ. ಈ ವೇಳೆ ಭಾರೀ ಸಂಖ್ಯೆಯಲ್ಲಿ ಭಾರತೀಯರು ಹಾಜರಿದ್ದರು. 40 ವರ್ಷಗಳ ನಂತರ ಭಾರತದ ಪ್ರಧಾನಿ Austria ಪ್ರವಾಸವನ್ನ ಕೈಗೊಂಡಿದ್ದಾರೆ. ಈ ಹಿಂದೆ ಇಂದಿರಾ ಗಾಂಧಿಯವರು ಕೊನೆಯ ಬಾರಿಗೆ ಭೇಟಿ ನೀಡಿದ್ರು. ಈ 2 ದಿನಗಳ ಪ್ರವಾಸದಲ್ಲಿ ಮೋದಿಯವರು ಹಲವು ಮಹತ್ವದ ಹೊಸ ಒಪ್ಪಂದಗಳಿಗೆ ಸಹಿಯನ್ನ ಹಾಕಿದ್ರು. ಉಭಯ ದೇಶಗಳ ಸಹಕಾರವನ್ನ ಮತ್ತಷ್ಟು ಹೆಚ್ಚಿಸುವಂತಹ ನಿರೀಕ್ಷೆಯನ್ನ ಹುಸಿ ಮಾಡದೆ ಎಲ್ಲವನ್ನ ಕೂಡ ನಡೆಸ್ಕೊಂಡು ಬಂದಿದ್ದಾರೆ. ಅಲ್ಲದೆ ಮೋದಿಯವರು ಮೊನ್ನೆ ಆಸ್ಟ್ರಿಯಾದಲ್ಲಿನ ಭಾರತ ಮೂಲದ ಉದ್ಯಮಿಗಳೊಂದಿಗೆ ಮಾತುಕತೆಯನ್ನ ನಡೆಸಿದ್ದು, ಬಳಿಕ ಅಧ್ಯಕ್ಷ ಅಲೆಕ್ಸಾಂಡರ್ ವ್ಯಾನ್ ಅವರನ್ನ ಭೇಟಿಯಾಗಿದ್ದಾರೆ. ವಿಶೇಷ ಅಂತಂದ್ರೆ ಕಾರ್ಲ್ ನೆಹ್ಮರ್ ಅವರು ಮೋದಿಯವರನ್ನ ತಮ್ಮ ಖಾಸಗಿ ಸಮಾರಂಭವೊಂದಕ್ಕೆ ಆಹ್ವಾನಿಸಿದ್ದಾರೆ. ಇದರಲ್ಲಿ ಪ್ರಧಾನಿಯವರು ಭಾಗಿಯಾಗಿದ್ದಾರೆ ಅಂತ ವಿದೇಶಾಂಗ ಇಲಾಖೆಯ ಮೂಲಗಳು ತಿಳಿಸಿವೆ. ಇನ್ನು ಎಕ್ಸ್ ತಾಣದಲ್ಲಿ Austria ಚಾನ್ಸಲರ್ ಅವರನ್ನ ಭೇಟಿಯಾಗಿದ್ದರ ಬಗ್ಗೆ ಸಂಭ್ರಮ ವ್ಯಕ್ತಪಡಿಸಿ ಮಾಹಿತಿ ಹಂಚಿಕೊಂಡಿರುವ ಮೋದಿ ಅವರು, ಜಾಗತಿಕವಾಗಿ ಉತ್ತಮವಾದದನ್ನು ಸಾಧಿಸಲು ಉಭಯ ದೇಶಗಳು ಶಕ್ತಿ ಮೀರಿ ಶ್ರಮಿಸಲಿವೆ ಅಂತ ಹೇಳ್ಕೊಂಡಿದ್ದಾರೆ.
हम आने